ಸ್ನೇಹಿತರೆ, ನಿಮ್ಮ ಮಗಳು ನಿಮ್ಮ ಕರ್ಮ ಒಂದು ಆಧ್ಯಾತ್ಮಿಕ ಸತ್ಯ. ನೀವು ಎಂದಾದರೂ ಯೋಚಿಸಿದ್ದೀರಾ, ಇದೇ ಮಗಳು ನನ್ನ ಹೊಟ್ಟೆಯಲ್ಲಿ ಯಾಕೆ ಹುಟ್ಟಿದಳು ಎಂದು? ನೀವು ಎಂದಾದರೂ ಯೋಚಿಸಿದ್ದೀರಾ, ಇದೇ ಮಗಳು ಯಾಕೆ, ಈ ವಿಶೇಷ ಆತ್ಮವೇ ನನ್ನ ಜೀವನದಲ್ಲಿ ಯಾಕೆ ಬಂದಳು ಎಂದು?
You have to listen to the wind, not fight it.
ಇದು ಕೇವಲ ಆಕಸ್ಮಿಕವೇ ಅಥವಾ ಇದರ ಹಿಂದೆ ಯಾವುದಾದರೂ ದೈವಿಕ ಕಾರಣವಿದೆಯೇ?
It feels alive in my hands.
ಕೋಟ್ಯಾಂತರ ಆತ್ಮಗಳಲ್ಲಿ ಇದೇ ನಿರ್ದಿಷ್ಟ ಆತ್ಮ ನಿಮ್ಮ ಮಗಳಾಗಿ ನಿಮ್ಮ ಬಳಿ ಏಕೆ ಬಂದಳು? ಇದು ಆಕಸ್ಮಿಕವಲ್ಲ. ಇದರ ಹಿಂದಿನ ಮೂರು ಮುಖ್ಯ ಕರ್ಮದ ಕಾರಣಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸುತ್ತೇನೆ. ಪ್ರಾಚೀನ ಗ್ರಂಥಗಳು ಪ್ರಕಾರ ನಾವು ಭೇಟಿಯಾಗುವ ಆತ್ಮಗಳು, ವಿಶೇಷವಾಗಿ ನಮ್ಮ ಮಕ್ಕಳಾಗಿ ಬರುವವರು, ಎಂದಿಗೂ ಆಕಸ್ಮಿಕವಲ್ಲ. ಅವರು ತುಂಬಾ ಆಳವಾದ ಒಂದು ಮಾತನ್ನು ಹೇಳಿದರು. ನಿಮ್ಮ ಮಗಳು ಅಥವಾ ಮಗು ನಿಮ್ಮ ಕರ್ಮವೇ ಆಗಿದೆ.
Is not merely adornment. It is a conduit of divine energy, a sacred.
ಈ ಸರಳ ಮಾತುಗಳಲ್ಲಿ ಪ್ರೀತಿ, ಸತ್ಯ ಮತ್ತು ನಮ್ಮನ್ನು ನಾವು ಅರಿಯಲು ಒಂದು ಆಹ್ವಾನವಿದೆ. ಹಾಗಾದರೆ ಮಗಳು ನಮ್ಮ ಕರ್ಮ ಎಂದರೇನು? ನಾವು ಯಾವುದಕ್ಕಾದರೂ ಬೆಲೆ ತೆರುತ್ತಿದ್ದೇವೆಯೇ? ಇದು ಆಶೀರ್ವಾದವೇ ಅಥವಾ ಇದಕ್ಕೂ ಮಿಗಿಲಾದ ದೈವಿಕ ಸತ್ಯವೇನಾದರೂ ಇದೆಯೇ? ಬನ್ನಿ, ಈ ಬೋಧನೆಯ ಆಳವನ್ನು ಅರ್ಥಮಾಡಿಕೊಳ್ಳೋಣ. ಕರ್ಮವೆಂದರೆ ನಿಜವಾಗಿ ಏನು? ಕರ್ಮ ಎಂಬ ಪದ ಕೇಳಿದ ತಕ್ಷಣ ಜನ ಅದೊಂದು ಶಿಕ್ಷೆ ಎಂದು ಭಾವಿಸುತ್ತಾರೆ. ಆದರೆ ಅದು ನಿಜವಲ್ಲ. ಕರ್ಮವೆಂದರೆ ಕೇವಲ ಕಾರಣ ಮತ್ತು ಪರಿಣಾಮದ ನಿಯಮ. ನಾವು ಮಾಡುವ ಪ್ರತಿಯೊಂದು ಕೆಲಸ, ಆಡುವ ಪ್ರತಿಯೊಂದು ಮಾತು ಒಂದು ಶಕ್ತಿಯನ್ನು ಸೃಷ್ಟಿಸುತ್ತದೆ. ಆ ಶಕ್ತಿ ಯಾವುದಾದರೊಂದು ರೂಪದಲ್ಲಿ ನಮಗೆ ಬಂದೇ ಬರುತ್ತದೆ. ಇದು ಶಿಕ್ಷೆಯಲ್ಲ, ಇದೊಂದು ಶಿಕ್ಷಣ. ಶಾಲೆಗೆ ಹೋಗಿ ಪಾಠ ಕಲಿಯುವಂತೆ ನಮ್ಮ ಆತ್ಮವು ಜೀವನದಲ್ಲಿ ಅನುಭವಗಳ ಮೂಲಕ ಪಾಠ ಕಲಿಯುತ್ತದೆ. ಕರ್ಮವು ನಮಗೆ ಬೆಳೆಯಲು ಬೇಕಾದ ಸರಿಯಾದ ಜನರನ್ನೂ ಮತ್ತು ಸಂದರ್ಭಗಳನ್ನು ನಮ್ಮ ಜೀವನಕ್ಕೆ ತರುತ್ತದೆ.
You have to listen to the wind, not fight it.
ಇವುಗಳಲ್ಲಿ ತಂದೆ ತಾಯಿ ಮತ್ತು ಮಗಳಿನ ಸಂಬಂಧವೇ ಅತ್ಯಂತ ಶಕ್ತಿಯುತವಾದ ಕರ್ಮದ ಸಂಬಂಧ.
It feels alive in my hands.
ನಿಮ್ಮ ಮಗಳು ನಿಮ್ಮ ಜೀವನಕ್ಕೆ ಬಂದಾಗ ಅದು ನಿಮ್ಮ ಕರ್ಮದ ಕಥೆಯ ಒಂದು ಭಾಗವನ್ನು ಹೊತ್ತು ತರುತ್ತಾಳೆ. ಇದೇ ಆತ್ಮ ಏಕೆ ನಿಮ್ಮ ಮಗಳಾದಳು? ವಿಶ್ವದಲ್ಲಿ ಕೋಟ್ಯಾಂತರ ಆತ್ಮಗಳಿವೆ. ಹಾಗಿದ್ದ ಮೇಲೆ ಇದೇ ನಿರ್ದಿಷ್ಟ ಆತ್ಮ ನಿಮ್ಮ ಮನೆಗೆ, ನಿಮ್ಮ ಜೀವನಕ್ಕೆ ಏಕೆ ಬಂದಳು? ಸತ್ಯವೇನೆಂದರೆ ದೈವಿಕ ಯೋಜನೆಯಲ್ಲಿ ಯಾವುದೂ ಆಕಸ್ಮಿಕವಲ್ಲ. ನಿಮ್ಮ ಮಗಳಾಗಿ ಬಂದಿರುವ ಆತ್ಮದ ಜೊತೆ ನಿಮಗೆ ಹಿಂದಿನ ಜನ್ಮಗಳ ಸಂಬಂಧವಿರುತ್ತದೆ. ಅವರು ನಿಮ್ಮ ತಂದೆ ತಾಯಿ, ಆತ್ಮೀಯ ಸ್ನೇಹಿತರು, ಸಂಗಾತಿ ಅಥವಾ ನಿಮಗೆ ನೋವು ಕೊಟ್ಟವರು ಆಗಿರಬಹುದು. ಈ ಜನ್ಮದಲ್ಲಿ ಬೇರೆ ರೂಪದಲ್ಲಿ, ಬೇರೆ ಪಾತ್ರದಲ್ಲಿ ಬಂದಿದ್ದಾರೆ. ಆದರೆ ಹಳೆಯ ಸಂಬಂಧ ಹಾಗೆಯೇ ಉಳಿದಿದೆ. ಕೆಲವು ಮಕ್ಕಳು ನಿಮ್ಮ ಪ್ರೀತಿಯನ್ನು ಹಿಂದಿರುಗಿಸಲು ಬರುತ್ತಾರೆ. ಕೆಲವರು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಲು ಬರುತ್ತಾರೆ. ಕೆಲವರು ನೀವು ಮಾಡಿದ ಸಹಾಯವನ್ನು ತೀರಿಸಲು ಬರುತ್ತಾರೆ. ಇನ್ನು ಕೆಲವರು ನೀವು ಇನ್ನಷ್ಟು ಬೆಳೆಯಲಿ ಎಂದು ನಿಮಗೆ ಸವಾಲು ಹಾಕಲು ಬರುತ್ತಾರೆ.
You have to listen to the wind, not fight it.
ಅವರ ಪಾತ್ರ ಯಾವುದೇ ಇರಲಿ, ಅವರ ಆಗಮನಕ್ಕೆ ಒಂದು ಅರ್ಥವಿದೆ.
It feels alive in my hands.
ಮಗಳು ಕೂಡ ನಮ್ಮ ಗುರು ಮತ್ತು ಸ್ನೇಹಿತೆ. ಪೋಷಕರಾಗಿ ನಾವು ಮಕ್ಕಳಿಗೆ ಕಲಿಸುತ್ತೇವೆ, ಮಾರ್ಗದರ್ಶನ ನೀಡುತ್ತೇವೆ ಎಂದು ನಾವು ಭಾವಿಸುತ್ತೇವೆ. ಅದು ನಿಜ. ಆದರೆ ಸತ್ಯದ ಇನ್ನೊಂದು ಭಾಗವೆಂದರೆ ನಿಮ್ಮ ಮಗಳು ನಿಮಗೂ ಕಲಿಸಲು ಬಂದಿದ್ದಾಳೆ.
ಪೋಷಕಳಾಗಿರುವುದು ಎರಡು ಆತ್ಮಗಳ ನಡುವಿನ ಒಂದು ಪವಿತ್ರ ವಿನಿಮಯ. ನಿಮ್ಮ ಮಗಳ ಗುಣಗಳು, ಅವರ ಹಠ, ಅವರ ಮುಗ್ಧತೆ, ಅವರ ಸವಾಲುಗಳು ಇವೆಲ್ಲವೂ ನಿಮ್ಮೊಳಗಿನ ಯಾವುದನ್ನೂ ಪ್ರತಿಬಿಂಬಿಸುತ್ತವೆ. ನಿಮ್ಮ ಮಗಳು ನಿಮಗೆ ಕನ್ನಡಿಯಂತೆ. ಪ್ರಾಚೀನ ಗ್ರಂಥಗಳು ಪ್ರಕಾರ ನಿಮ್ಮ ಮಗಳು ನಿಮ್ಮ ಸ್ವತ್ತಲ್ಲ, ನೀವು ಕೇವಲ ಸ್ವಲ್ಪ ಕಾಲದವರೆಗೆ ಅವರ ಪಾಲಕರು. ಇದರ ಅರ್ಥ ಅವರ ಬದುಕನ್ನು ನೀವು ನಿಯಂತ್ರಿಸಬಾರದು. ಬದಲಾಗಿ ಅವರಿಗೆ ಬೆಂಬಲವಾಗಿ ಒಬ್ಬ ಒಳ್ಳೆಯ ಸ್ನೇಹಿತರಂತೆ ನಿಲ್ಲಬೇಕು. ಕೇವಲ ನನ್ನ ಮಗಳಿಗೆ ನಾನೇನು ಕಲಿಸಲಿ ಎಂದು ಕೇಳಬೇಡಿ. ಬದಲಾಗಿ ನನ್ನ ಮಗಳು ನನಗೆ ಏನು ಕಲಿಸಲು ಬಂದಿದ್ದಾಳೆ ಎಂದು ಕೇಳಿ. ಕೆಲವೊಮ್ಮೆ ಪೋಷಕರು ಮತ್ತು ಮಕ್ಕಳ ಸಂಬಂಧದಲ್ಲಿ ಘರ್ಷಣೆ, ನೋವು ಇರುತ್ತದೆ. ಇದು ಯಾಕೆ ಇಷ್ಟು ಕಷ್ಟ ಎಂದು ನಿಮಗೆ ಅನಿಸಬಹುದು. ಇದಕ್ಕೆ ಕಾರಣ ಹಿಂದಿನ ಜನ್ಮಗಳಿಂದ ಬಂದಿರುವ ಕರ್ಮದ ಗಂಟು. ಹಾಗಾದರೆ ಏನು ಮಾಡಬೇಕು? ಕೋಪ, ಶಿಕ್ಷೆ ಅಥವಾ ಬೇಸರದಿಂದ ಪ್ರತಿಕ್ರಿಯಿಸುವುದೇ? ಖಂಡಿತ ಇಲ್ಲ. ನಾವು ಅರಿವಿನಿಂದ ಪ್ರತಿಕ್ರಿಯಿಸಬೇಕು. ಹಳೆಯ ಕರ್ಮವನ್ನು ಇಂದಿನ ನಮ್ಮ ಒಳ್ಳೆಯ ಕೆಲಸಗಳಿಂದ ಬದಲಾಯಿಸಬಹುದು. ಪ್ರತಿಕ್ರಿಯಿಸುವ ಬದಲು ಒಂದು ಕ್ಷಣ ನಿಂತು ಉಸಿರಾಡಿ ಅರ್ಥಮಾಡಿಕೊಂಡು ಮಾತನಾಡಿ. ಕೋಪ ಬಂದರೆ ಮೌನವಾಗಿರಲು ಪ್ರಯತ್ನಿಸಿ. ತೀರ್ಪು ನೀಡುವ ಬದಲು ಸಹಾನುಭೂತಿ ತೋರಿಸಿ. ಭಯವಾದಾಗ ಪ್ರೀತಿಯನ್ನು ಆಯ್ಕೆ ಮಾಡಿ. ನೀವು ತಾಳ್ಮೆ ಮತ್ತು ಕ್ಷಮೆಯಿಂದ ವರ್ತಿಸಿದಾಗ ಹಳೆಯ ಕರ್ಮದ ಸರಪಳಿಗಳು ಕಳಚಿಕೊಳ್ಳುತ್ತವೆ. ವಿಶೇಷ ಅಗತ್ಯವಿರುವ ಮಕ್ಕಳು, ಅಂದರೆ ಹೆಣ್ಣು ಮಕ್ಕಳು. ಕೆಲವು ಮಕ್ಕಳು ವಿಶೇಷ ಅಗತ್ಯಗಳೊಂದಿಗೆ ಅಥವಾ ಅನಾರೋಗ್ಯದೊಂದಿಗೆ ಹುಟ್ಟುತ್ತಾರೆ. ಇದು ಪೋಷಕರಿಗೆ ತುಂಬಾ ಸವಾಲಿನ ಸಂಗತಿ. ಆದರೆ ಆಧ್ಯಾತ್ಮಿಕ ದೃಷ್ಟಿಯಿಂದ ಇದು ಶಿಕ್ಷೆಯಲ್ಲ. ಇಂತಹ ಮಕ್ಕಳು ಆಧ್ಯಾತ್ಮಿಕವಾಗಿಯೂ ಉನ್ನತ ಮಟ್ಟದಲ್ಲಿರುವ ಆತ್ಮಗಳಾಗಿರುತ್ತಾರೆ. ಅವರು ವೇಗವಾಗಿ ಬೆಳೆಯಲು ಈ ಕಷ್ಟದ ಹಾದಿಯನ್ನು ಧೈರ್ಯವಾಗಿ ಆರಿಸಿಕೊಂಡಿರುತ್ತಾರೆ. ಅವರನ್ನು ನೋಡಿಕೊಳ್ಳಲು ಆಯ್ಕೆಯಾದ ಪೋಷಕರು ಕೂಡ ವಿಶೇಷ ಆತ್ಮಗಳು. ಪ್ರಾಚೀನ ಗ್ರಂಥಗಳು ಪ್ರಕಾರ ನೀವು ಸೇವೆ ಮಾಡುತ್ತಿರುವುದು ಹೊರಗೆ ಅಲ್ಲ, ವರದ ರೂಪದಲ್ಲಿ ಬಂದ ಆಶೀರ್ವಾದಕ್ಕೆ. ನಿಮ್ಮ ತಾಳ್ಮೆ, ನಿಮ್ಮ ಬೇಷರತ್ತಿನ ಪ್ರೀತಿ, ನಿಮ್ಮ ಸೇವೆ ಇವೆಲ್ಲವೂ ನಿಮ್ಮಿಬ್ಬರ ಕರ್ಮವನ್ನು ಗುಣಪಡಿಸಿ ನಿಮ್ಮ ಆತ್ಮವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ಈ ಕರ್ಮ ಬಂಧದ ಅಂತಿಮ ಉದ್ದೇಶ ಕೇವಲ ಹಳೆಯ ಲೆಕ್ಕಾಚಾರಗಳನ್ನು ತೀರಿಸುವುದಲ್ಲ. ಅದರ ಉದ್ದೇಶ ಮುಕ್ತಿ, ಅಂದರೆ ಕರ್ಮದ ಚಕ್ರದಿಂದ ಹೊರಗೆ ಬರುವುದು. ಇದಕ್ಕಿರುವ ಒಂದೇ ದಾರಿ ನಿಶ್ಶರ್ಥ ಪ್ರೀತಿ, ಅಂದರೆ ಯಾವುದೇ ನಿರೀಕ್ಷೆಯಿಲ್ಲದೆ ಪ್ರೀತಿಸುವುದು. ಪ್ರಾಚೀನ ಗ್ರಂಥಗಳು ಪ್ರಕಾರ ದೇವರೇ ನಿಜವಾದ ಪೋಷಕರು, ನೀವು ಕೇವಲ ಪಾಲಕರು ಮಾತ್ರ. ನಿಮ್ಮ ಮಗಳನ್ನು ನಿಮ್ಮ ಸ್ವತ್ತೆಂದು ಭಾವಿಸದೆ ದೇವರು ನಿಮ್ಮ ಬಳಿ ನಂಬಿಕೆಯಿಟ್ಟು ಒಪ್ಪಿಸಿದ ಆತ್ಮ ಎಂದು ಭಾವಿಸಿ. ಅವರಿಗೆ ಮಾರ್ಗದರ್ಶನ ನೀಡಿ, ಆದರೆ ಅವರು ತಮ್ಮ ದಾರಿಯಲ್ಲಿ ಹಾರಲು ಬಿಡಿ. ಒಂದು ಆತ್ಮವು ನಿಮ್ಮ ಮಗಳಾಗಿ ಬರಲು ಮೂರು ಮುಖ್ಯ ಕರ್ಮದ ಕಾರಣಗಳಿರುತ್ತವೆ. ಒಂದು, ಹಳೆಯ ಪ್ರೀತಿಯ ಋಣವನ್ನು ತೀರಿಸಲು, ಬಹುಶಃ ಹಳೆಯ ಸ್ನೇಹಿತರಾಗಿ. ಎರಡು, ಹಿಂದಿನ ಜನ್ಮದ ಹಗೆತನ ಅಥವಾ ನೋವನ್ನು ಪ್ರೀತಿಯಿಂದ ಗುಣಪಡಿಸಲು ಅಥವಾ ಇಬ್ಬರೂ ಒಟ್ಟಿಗೆ ಆಧ್ಯಾತ್ಮಿಕವಾಗಿ ಬೆಳೆಯಲು. ಆದರೆ ಈ ಎಲ್ಲಾ ಕಾರಣಗಳ ಅಂತಿಮ ಉದ್ದೇಶ ಒಂದೇ, ಪರಸ್ಪರರ ಮೂಲಕ ಬೇಷರತ್ತಿನ ಪ್ರೀತಿಯನ್ನು ಕಲಿತು ಕರ್ಮದ ಬಂಧನದಿಂದ ಮುಕ್ತರಾಗಿ ದೇವರನ್ನು ಸೇರುವುದು. ನಿಮ್ಮ ಮಗಳು ಆ ಮುಕ್ತಿಯ ದಾರಿಯಲ್ಲಿ ನಿಮ್ಮ ಸಹಪ್ರಯಾಣಿಕೆ. ನಿಮ್ಮ ಮಗಳು ನಿಮ್ಮ ಕುಟುಂಬದ ಮಾತ್ರವಲ್ಲ, ನಿಮ್ಮ ಆತ್ಮದ ಪ್ರಯಾಣದ ಭಾಗವೂ ಆಗಿದ್ದಾಳೆ. ಅವರು ನಿಮ್ಮ ಜೀವನಕ್ಕೆ ಬಂದಿರುವುದಕ್ಕೆ ಒಂದು ಕಾರಣವಿದೆ. ನೀವು ಒಟ್ಟಿಗೆ ಬೆಳೆಯಲು, ಕಲಿಯಲು ಮತ್ತು ಮೇಲೇರಲು ಬಂದಿದ್ದೀರಿ. ನಿಮ್ಮ ಮಗಳನ್ನು ಪ್ರೀತಿಯಿಂದ ಮಾತ್ರವಲ್ಲ, ಅರಿವಿನಿಂದಲೂ ನೋಡಿ. ಈ ಆತ್ಮ ನನಗೆ ಏನು ಕಲಿಸುತ್ತಿದೆ ಎಂದು ಕೇಳಿಕೊಳ್ಳಿ. ಹೀಗೆ ಮಾಡಿದಾಗ ನೀವು ಕೇವಲ ಮಗಳನ್ನು ಬೆಳೆಸುವುದಿಲ್ಲ, ನಿಮ್ಮ ಪ್ರಜ್ಞೆಯನ್ನೂ ಬೆಳೆಸಿಕೊಳ್ಳುತ್ತೀರಿ. ಸ್ನೇಹಿತರೆ, ಇಂದಿನಿಂದ ನಿಮ್ಮ ಮಗಳನ್ನು ಒಂದು ಹೊಸ ದೃಷ್ಟಿಯಿಂದ ನೋಡಿ. ಅವರು ಕೇವಲ ನಿಮ್ಮ ಮಗಳಲ್ಲ, ಅವರು ನಿಮ್ಮ ಆತ್ಮದ ಪ್ರಯಾಣದಲ್ಲಿ ನಿಮಗೆ ಸಹಾಯ ಮಾಡಲು ಬಂದ ದೈವಿಕ ಸ್ನೇಹಿತೆ ಮತ್ತು ಸಹಪ್ರಯಾಣಿಕೆ. ಅವರು ತರುವ ಸಂತೋಷವನ್ನು ಕೃತಜ್ಞತೆಯಿಂದ ಸ್ವೀಕರಿಸಿ. ಅವರು ತರುವ ಸವಾಲುಗಳನ್ನು ನಿಮ್ಮ ಬೆಳವಣಿಗೆಯ ಅವಕಾಶಗಳೆಂದು ತಿಳಿಯಿರಿ. ನೆನಪಿರಿ, ನೀವು ಕೇವಲ ಒಂದು ಮಗಳನ್ನು ಬೆಳೆಸುತ್ತಿಲ್ಲ, ನೀವು ಒಂದು ಆತ್ಮದೊಂದಿಗೆ ಸೇರಿ ಬೆಳೆಯುತ್ತಿದ್ದೀರಿ. ನಿಮ್ಮ ಮಗಳ ಬಗ್ಗೆ ಮತ್ತು ನಿಮ್ಮಿಬ್ಬರ ಸ್ನೇಹದ ಬಗ್ಗೆ ಕೆಳಗೆ ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ನಿಮ್ಮ ಅನುಭವವು ಇನ್ನೊಬ್ಬ ಪೋಷಕರಿಗೆ ಸ್ಫೂರ್ತಿಯಾಗಬಹುದು. ಇಂತಹ ಆಳವಾದ ಆಧ್ಯಾತ್ಮಿಕ ವಿಷಯಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ.
ಅವರು ನಿಮ್ಮ ಆತ್ಮದ ಪ್ರಯಾಣದಲ್ಲಿ ನಿಮಗೆ ಸಹಾಯ ಮಾಡಲು ಬಂದ ದೈವಿಕ ಸಹಪ್ರಯಾಣಿಕರು. ಅವರು ತರುವ ಸಂತೋಷವನ್ನು ಕೃತಜ್ಞತೆಯಿಂದ ಸ್ವೀಕರಿಸಿ. ಅವರು ತರುವ ಸವಾಲುಗಳನ್ನು ನಿಮ್ಮ ಬೆಳವಣಿಗೆಯ ಅವಕಾಶಗಳೆಂದು ತಿಳಿಯಿರಿ. ನೆನಪಿಡಿ, ನೀವು ಕೇವಲ ಒಂದು ಮಗುವನ್ನು ಬೆಳೆಸುತ್ತಿಲ್ಲ, ನೀವು ಒಂದು ಆತ್ಮದೊಂದಿಗೆ ಸೇರಿ ಬೆಳೆಯುತ್ತಿದ್ದೀರಿ.